ಮದುವೆ ಅಂದ್ರೆ ಏನು, ಇವತ್ತಿನ ದಿನ ಏನಾಗಿದೆ ಅಂತ. ಕನ್ಯಾ ವರಯತೆ ರೂಪಂ. ಹುಡುಗಿಗೆ ಏನ್ ಬೇಕಪ್ಪ? ಹುಡುಗ ನೋಡಕ್ ಚೆನ್ನಾಗಿದ್ರೆ ಸಾಕು, ವರಯತೆ ರೂಪಂ. ಹಾ, ಹುಡುಗ ಚೆನ್ನಾಗಿದಾನ ಸರಿ. ಮಾತಾ ವಿತ್ತಂ, ಆ ಹುಡುಗಿ ಅಮ್ಮ ನೋಡ್ತೆ, ಏನ್ ನೋಡ್ತಾಳೆ? ಹುಡುಗನ ಹತ್ರ ದುಡ್ಡೆಷ್ಟಿದೆ, ನಾನ್ ಪಟ್ಟಿದ್ ಕಷ್ಟ ನನ್ ಮಗಳು ಪಡ್ಬಾರ್ದು, ಎಷ್ಟ್ ದುಡ್ಡಿದೆ ಹುಡುಗನ ಹತ್ರ, ಸರಿ. ಪಿತಾಶ್ರುತಂ, ಅವರಪ್ಪ ಏನ್ ಓದಿದಾನೆ ಹುಡುಗ, ಯಾಕೆಂತಂದ್ರೆ ನಮ್ ಸಮಾಜದಲ್ಲಿ ಒಂದು ಸ್ಟೇಟಸ್ ಮೇಂಟೈನ್ ಮಾಡ್ಬೇಕಲ್ಲ, ನಂದೊಂದು ಪ್ರತಿಷ್ಠೆ ತೋರ್ಸ್ಕೋಬೇಕು. ಹುಡುಗ ಇಂಜಿನಿಯರ್ ಕಣ್ರಿ, ಹುಡುಗ ಡಾಕ್ಟರ್ ಕಣ್ರಿ, ಅಮೆರಿಕದಲ್ಲಿದ್ದಾನೆ, ಅಲ್ಲಿ ಇಲ್ಲಿ ಅಪ್ಪ ಎಷ್ಟು ನೋಡ್ತಾನೆ. ಬಾಂಧವ ಕುಲಮಿಚ್ಛಂತಿ, ಜೊತೆಲಿ ಯಾರು ಬಂಧು ಬಾಂಧವರಿದ್ದಾರೆ ಅವರೆಲ್ಲ ಯಾವ ಜಾತಿ, ನಮ್ ಜಾತಿನೇನಾ, ಹಾ ಸರಿ, ಹಾಗಿದ್ರೆ ಸರಿ ತಗೋದು. ಉಳ್ದವ್ರಿಗೆ ಏನ್ ಬೇಕಪ್ಪ ಅಂತಂದ್ರೆ ಮೃಷ್ಟಾನ್ನ ಮಿತರೇ ಜನ. ಹಾ, ಉಳ್ದವ್ರಿಗೆ ಏನ್ ಬೇಕು ಅಂದ್ರೆ ಮದ್ವೆ ಮನೆ ಊಟ ಸಿಕ್ಕರೆ ಆಯ್ತು, ಅವರ ಪಾಡಿಗೆ ಅವ್ರು ಹೊರಟೋಗ್ತಾರೆ ಅಂತ. ಈ ಪರಿಸ್ಥಿತಿಯಲ್ಲಿ ನಾವು ಮದ್ವೆ ಮಾಡಿದ್ರೆ, ಅಂತಹ ವಿವಾಹಿತರಿಗೆ ಗರ್ಭಾಧಾನದ ವಿಷಯ ಏನೂ ಹೇಳದೆ ಇದ್ರೆ, ಅಲ್ಲಿ ಹೇಳೋ ಮಂತ್ರಗಳ ಅರ್ಥ ಒಂಚೂರು ಅವ್ರಿಗೆ ಗೊತ್ತಾಗದೇ ಇದ್ರೆ, ಮುಂದೆ ಪ್ರಜಾ ಅನ್ನುವಂಥದ್ದು ಹೇಗೆ ಉಂಟಾಗತ್ತೆ? ನಮ್ಮ ದೇಶದಲ್ಲಿ ಪ್ರಜೆಗಳು ಎಲ್ಲಿಂದ ಹುಟ್ಟುತ್ತಾರೆ? ನಮ್ಮ ಭೂಮಿಯಲ್ಲಿ ಹುಟ್ಟಿದಂತಹ ಶಿವಾಜಿ, ವ್ಯಾಸರು ಇಂತಹವರು ಮತ್ತೆ ನಮ್ಮ ದೇಶದಲ್ಲಿ ಹುಟ್ಟಕ್ ಸಾಧ್ಯನಾ? ಅಂಥವರೆಲ್ಲ ಹುಟ್ಟು ಬರ್ಬೇಕು ನಮ್ಮ ದೇಶಕ್ಕೆ ಅಂತ ಹೇಳಿದ್ರೆ ವಿವಾಹ ಗರ್ಭಾಧಾನದಿಂದ ಶಿಕ್ಷಣ ಪ್ರಾರಂಭ ಮಾಡ್ಬೇಕು. ಮಾಂಟೆಸರಿಯಲ್ಲೆಲ್ಲ ಶಿಕ್ಷಣ ಪ್ರಾರಂಭ ಮಾಡೋದು. ಮಾಂಟೆಸರಿಗೆ ಬರೋ ಹೊತ್ತಿಗೆ ಎಲ್ಲ ಮುಗ್ದು ಹೋಗಿರುತ್ತೆ ಹೆಚ್ಚು ಕಮ್ಮಿ. ಅಲ್ಲಿ ಬಂದ್ಮೇಲಿಂದ ಹಾ ABCD ಅಂತ ಅಲ್ಲಿ ತಿದ್ಸೋದಲ್ಲ, ಎಲ್ಲಿಂದ ಪ್ರಾರಂಭ ಮಾಡ್ಬೇಕು? ವಿವಾಹದಿಂದ ಪ್ರಾರಂಭ ಮಾಡ್ಬೇಕು. ನಾವ್ ಅದನ್ನೆಲ್ಲ ಮಾಡಲ್ಲ, ವಿವಾಹದಲ್ಲೂ ಪ್ರಾರಂಭ ಮಾಡಲ್ಲ, ಗರ್ಭಾಧಾನದಲ್ಲೂ ಮಾಡಲ್ಲ. ಏನೇನೋ ನೋಡ್ತೀವಿ, ಮದ್ವೆ ಮಾಡ್ತೀವಿ, ಎಲ್ಲ ಮುಗ್ದೋಯ್ತು. ಆಮೇಲೆ ನಮ್ ಮಕ್ಳು ಸರಿ ಇಲ್ಲ ಕಣ್ರಿ, ಏನೋ ನಮ್ ಹಣೆ ಬರ, ಅಯ್ಯೋ ಏನೋ ದೇವ್ರು ಬರ್ದ್ ಬಿಟ್ಟಿದ್ದಾನೆ, ಯಾರ್ದಾರ್ದೋ ತಲೆ ಮೇಲೆ ಹಾಕ್ತಿವಿ. ಮಾಡಿದ ತಪ್ಪು ನಾವು ಯಾವ್ದ್ರದ್ದು ಅರ್ಥ ತಿಳ್ಕೊಳ್ಳಿಲ್ಲ, ಮಾಡ್ಬೇಕಾಗಿದ್ದನ್ನ ಯಾವ್ದನ್ನು ಮಾಡ್ಲಿಲ್ಲ, ಕೊನೆಗೆ ಎತ್ತಾಕಿದ್ ಮಾತ್ರ ಯಾರ ಮೇಲೆ? ದೇವ್ರ ಮೇಲೆ, ವಿಧಿ ಮೇಲೆ, ಜಾತಕದ ಮೇಲೆ, ಗ್ರಹದ ಮೇಲೆ, ಅದ್ರ ಮೇಲೆ ಇದ್ರ ಮೇಲೆ ಎಲ್ಲ ಎತ್ತಾಕ್ಬಿಟ್ಟು ಹಾ ನಾವೇನು ಮಾಡಕ್ಕಾಗಲ್ಲ ಇಷ್ಟೇ, ಅಯ್ಯೋ ಏನ್ ಮಾಡಿದ್ರೆ ನಮ್ಮ ಮಕ್ಳು ನಮ್ಮನ್ನ ವೃದ್ಧಾಶ್ರಮಕ್ಕೆ ಸೇರ್ಸಿದಾರೆ, ಇಲ್ಲೇ ಇರ್ತೀವಿ ಅಂತ ಹೇಳಿ ಸೇರ್ಸ್ದೆ ಇನ್ನೇನ್ ಮಾಡ್ತಾರೆ? ನಾವ್ ಕೊಟ್ಟಿದ್ ಶಿಕ್ಷಣ ಎಂಥದ್ದು ನಾವ್ ಯೋಚನೆ ಮಾಡ್ಲಿಲ್ಲ. ಆಯ್ತು, ನಮ್ ವಿಷಯಕ್ಕೆ ಬರೋಣ. ಗರ್ಭಾಧಾನ ಸಂಸ್ಕಾರದಲ್ಲಿ ಈ ಮಾಹಿತಿಯನ್ನ ಕೊಡ್ತಾರೆ. ಅಂದ್ಮೇಲೆ ಮನೆ ಉತ್ತಮವಾಗಿರೋದಕ್ಕೆ ಏನೇನ್ ಮಾಡ್ಬೇಕು, ನಮ್ಮ ದೈಹಿಕ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬೇಕು, ಮಾನಸಿಕ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬೇಕು, ನಮ್ಮ ಆಧ್ಯಾತ್ಮಿಕ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬೇಕು, ಈ ಮೂರನ್ನು ಕೂಡ ಆ ಗರ್ಭಾಧಾನ ಸಂಸ್ಕಾರದಲ್ಲಿ ವಿವಾಹಿತರಿಗೆ ಮಂತ್ರಗಳನ್ನ ಹೇಳಿ ಮಂತ್ರದ ಅರ್ಥವನ್ನ ಕೂಡ ವಿವರಿಸಿ ಅವ್ರಿಗೆ ಮಾರ್ಗದರ್ಶನವನ್ನ ಕೊಡ್ತಾರೆ. ಇದಾದ ನಂತರ ಒಂದು ಒಳ್ಳೆಯ ಶರೀರವನ್ನ ನಿರ್ಮಾಣ ಮಾಡಿದ್ವಿ, ಅಲ್ಲಿಗೆ ಒಂದು ಆತ್ಮನ ಪ್ರವೇಶ ಆಗಿದೆ, ಗರ್ಭ ನಿಂತಿದೆ ಅಂತ ಗೊತ್ತಾದ್ಮೇಲಿಂದ ಮೂರನೇ ತಿಂಗಳಲ್ಲಿ ಒಂದ್ ಸಂಸ್ಕಾರ ಮಾಡ್ತಾರೆ, ಪುಂಸವನ ಅಂತ ಹೇಳಿ. ಅದಾದ್ಮೇಲಿಂದ 6 ಅಥವಾ 7ನೇ ತಿಂಗಳಿನಲ್ಲಿ ಇನ್ನೊಂದು ಸಂಸ್ಕಾರ ಮಾಡ್ತಾರೆ. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಅತ್ಯಂತ ಮಹತ್ವಪೂರ್ಣವಾದಂತಹ ಎರಡನೆಯ ಸಂಸ್ಕಾರ. ಈ ಸಂಸ್ಕಾರದ ಹೆಸರೇನು ಅಂತ ಹೇಳಿದ್ರೆ ಸೀಮಂತೋನ್ನಯನ ಅಂತ ಹೇಳಿ.
ಇವತ್ತಿನ ದಿನ ನಮ್ಗೆ ಸಭೆಯಲ್ಲಿ ಮಾತಾಡೋದಕ್ಕೆ ಎಷ್ಟು ಕಷ್ಟ ಆಗ್ಬಿಡತ್ತೆ ಅಂತ ಹೇಳಿದ್ರೆ, ಪ್ರತಿಯೊಂದು ಪದ ಹೇಳಿದಾಗ್ಲೂ ಜನರಿಗೆ ಅದೇ ಆದಂತಹ ಏನೇನೋ ಕಲ್ಪನೆಗಳು ಮನ್ಸಿಗೆ ಬರ್ತಾ ಹೋಗುತ್ತೆ. ಅಷ್ಟು ಅಪಾರ್ಥ ಮಾಡ್ಕೊಂಡ್ಬಿಟ್ಟಿದೀವಿ ಇವತ್ತು ನಾವು ನಮ್ಮ ದೇಶೀಯವಾದಂತಹ ಪದ್ಧತಿಗಳನ್ನ, ದೇಶೀಯವಾದಂತಹ ಸಂಸ್ಕೃತಿಯನ್ನ ಏನೇನೋ ತಪ್ಪಾಗಿ ಕಲ್ಪನೆ ಮಾಡ್ಕೊಂಡು ನಾನು ಒಂದು ಒಂದು ಪದ ಹೇಳಿದ್ರು ನಾನು ಮತ್ತೆ ಅದಕ್ಕೆಲ್ಲದಕ್ಕೂ ವಿವರಣೆ ಕೊಡ್ಬೇಕು. ಸೀಮಂತ ಅಂದ ತಕ್ಷಣ ನೆನಪಾಗುತ್ತೆ ಏನು, ಹಸಿರು ಸೀರೆ, ಹಸಿರು ಬಳೆ, ಚಕ್ಲಿ, ಕೋಡ್ಬಳೆ, ಉಂಡೆ, ನಿಪ್ಪಟ್ಟು ಎಲ್ಲ ಬಂದು ಫೋಟೋ ತೆಕ್ಕೊಂಡು ಅವಳಿಗೆ ಹೂವ ಮುಡಿಸಿ ಅರ್ಶಿನ ಕುಂಕುಮ ಹಚ್ಚಿ ಅವಳಿಗೆ ಬೇಕಾದೆಲ್ಲ ತಿನ್ಸಿ ಹೊಟ್ಟೋಗ್ತಾರೆ. ಸೀಮಂತೋನ್ನಯನ ಸಂಸ್ಕಾರದಲ್ಲಿ ಇರುವಂತಹ ಉನ್ನತ ಆದರ್ಶವೇ ಬೇರೆ, ನಮ್ಮ ಕಲ್ಪನೆಗೆ ಬರುವಂಥದ್ದೇ ಬೇರೆ. ಸೀಮಂತೋನ್ನಯನ ಸಂಸ್ಕಾರದಲ್ಲಿ ಬೈತಲೆಯನ್ನ ತೆಗೆಯೋದು ಅಂತ ಅರ್ಥ. ಬೈತಲೆಯನ್ನ ತೆಗೆಯೋದು ಅಂದ್ರೆ ಬೈತಲೆ ತೆಗೆಯೋದು ಬಾಹ್ಯವಾಗಿ ಒಂದು ಸಂಕೇತ ಮಾತ್ರ. ಹಾಗಿದ್ರೆ ಬೈತಲೆ ತೆಗೆಯೋದ್ರ ಹಿಂದೆ ಏನಿದೆ ಅಂತಂದ್ರೆ, ಮಿದುಳು ಆ ಮಗುವಿನ ಒಂದೊಂದೇ ಅಂಗಾಂಗ ರಚನೆ ಆಗ್ತಾ ಹೋಗುತ್ತೆ. ಅಂಗಾಂಗ ರಚನೆ ಆಗ್ಬೇಕಾದ್ರೆ ಸುಮಾರು 6 ಮತ್ತು 7ನೇ ತಿಂಗಳಿಗೆ ಆ ಮಗುವಿನ ಮಿದುಳಿನ ಕಣಗಳೇನಿರುತ್ತೆ, ಜೀವಕೋಶಗಳೇನಿರುತ್ತೆ, ಅದು ಬೆಳೆಯುವ ಹಂತ ಅದು 6 ಮತ್ತು 7ನೇ ತಿಂಗಳು. ಈ ಸಮಯದಲ್ಲಿ ಅದು ಒಂದು ಶರೀರದ ಒಳಗಿರೋದ್ರಿಂದ ಅದಕ್ಕೆ ಸ್ವಂತ ಏನು ಕೇಳಕ್ಕಾಗಲ್ಲ, ನೋಡಕ್ಕಾಗಲ್ಲ, ಏನೂ ಆಗಲ್ಲ. ಆದ್ರೆ ತಾಯಿಯ ಶರೀರದ ಮೂಲಕ ಅದೆಲ್ಲವನ್ನು ಗ್ರಹಣೆ ಮಾಡ್ತಾ ಇರುತ್ತೆ. ಈ ಸಮಯದಲ್ಲಿ ಆ ತಾಯಿ ಏನು ಆಲೋಚನೆ ಮಾಡ್ತಾಳೆ, ಆ ತಾಯಿ ಏನನ್ನು ಓದ್ತಾಳೆ, ಆ ತಾಯಿಯ ಸುತ್ತಮುತ್ತಲಿನ ಪರಿಸರ ಏನಿರುತ್ತೆ, ಅವ್ರ ಮನೆಯ ವಾತಾವರಣ ಏನಿರುತ್ತೆ, ಅದೆಲ್ಲವೂ ಕೂಡ ಆ ಗರ್ಭದಲ್ಲಿರುವಂತಹ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನ ಚೆನ್ನಾಗಿಟ್ಕೊಳ್ಳಿ. ಇದನ್ನ ಚೆನ್ನಾಗಿಟ್ಕೊಂಡು ಆ ಮಗುವಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನ ಯಾವಾಗ ಕೊಡಿ, ಗರ್ಭದಲ್ಲಿರುವಾಗ 6ನೇ ತಿಂಗಳಿನಲ್ಲಿ ಪ್ರಾರಂಭ ಮಾಡಿ ಅಂತ ಹೇಳಿ ಆ ಸಂಸ್ಕಾರದಲ್ಲಿ ಹೇಳ್ತಾರೆ. ಬರೀ ತಾಯಿ ಮಾತ್ರ ಅಲ್ಲ, ತಾಯಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮನೆ ಸುತ್ತಲೂ ಇರೋರು ಚೆನ್ನಾಗಿರ್ಬೇಕು. ಅದಕ್ಕೆ ಗಂಡಂದು ಸಹಕಾರ ಬೇಕು, ಮನೆಯಲ್ಲಿರೋ ಅತ್ತೆ ಮಾವ ಅಪ್ಪ ಅಮ್ಮ ಯಾರ್ಯಾರು ಇರ್ತಾರೆ ಎಲ್ಲರದ್ದು ಕೂಡ ಸಹಕಾರ ಬೇಕು. ಎಲ್ರು ಏನನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ಬೇಕಾದ್ರೆ ಅಲ್ಲೊಂದು ಒಳ್ಳೆ ಮಾತು ಬರುತ್ತೆ, ಒಂದ್ ಪ್ರಶ್ನೆ ಕೇಳ್ತಾರೆ ಸೀಮಂತೋನ್ನಯನ ಸಂಸ್ಕಾರದಲ್ಲಿ. ಎಷ್ಟು ಭಾವನಾತ್ಮಕವಾಗಿ ಹಾಗೆ ಎಷ್ಟು ವೈಜ್ಞಾನಿಕವಾಗಿ ಇದೆ ಅಂತ ನೋಡಿ. ಒಂದು ಬಟ್ಲಿನಲ್ಲಿ ಪೌಷ್ಟಿಕವಾದಂತಹ ಯಾವ್ದಾದ್ರು ಒಂದು ಹುಗ್ಗಿಯ ರೀತಿಯ ಒಂದು ಅನ್ನವನ್ನ ಮಾಡಿ ಆ ಗರ್ಭಿಣಿಯ ಮುಂದೆ ಇಡ್ತಾರೆ. ಅದಕ್ಕೆ ತುಂಬಾ ತುಪ್ಪ ಹಾಕ್ತಾರೆ. ಅದು ಗರ್ಭಿಣಿ ತಿನ್ಬೇಕಾದಂತಹ ಆಹಾರ ಯಾವ್ದು ಪೌಷ್ಟಿಕವಾದಂತಹ ಕಾಳು ಅದು ಇದು ಎಲ್ಲ ಹಾಕಿ ಅದ್ರ ಮೇಲೆ ಒಂದಿಷ್ಟು ತುಪ್ಪ ನಿಲ್ಲೋ ಹಾಗೆ ಕರಗಿದ ತುಪ್ಪವನ್ನ ಹಾಕ್ತಾರೆ. ಹಾಕ್ಬಿಟ್ಟು ಆ ಗರ್ಭಿಣಿಯನ್ನ ಕೂಡ್ಸಿ ಕೇಳ್ತಾರೆ, ಕಿಂ ಪಶ್ಯಸಿ, ಏನ್ ನೋಡ್ತಾ ಇದ್ಯಾ ನೀನ್ ಅದ್ರಲ್ಲಿ? ಆ ಬಟ್ಲು ಮುಂದೆ ನಿನ್ಗೆ ಆಹಾರ ಇಟ್ಟಿದೀವಿ, ಏನ್ ಕಾಣಿಸ್ತಿದೆ ನಿನಗೆ ಅಂತ. ನಾವಾದ್ರೆ ಏನ್ ಹೇಳ್ತೀವಿ, ಹಾ ಹುಗ್ಗಿ ಕಾಣಿಸ್ತಿದೆ, ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ತುಪ್ಪ ಕಾಣಿಸ್ತಾ ಇದೆ ಅಂತ ಹೇಳ್ತೀವಿ. ಆದ್ರೆ ಉತ್ತರ ಅದಲ್ಲ, ಪ್ರಜಾಂ ಪಶ್ಯಾಮಿ ಅಂತ ಹೇಳ್ತಾಳೆ. ಪ್ರಜಾಂ ಅಂತ ಹೇಳಿದ್ರೆ ಉತ್ತಮ ಸಂತಾನವನ್ನ ನಾನು ಅದ್ರಲ್ಲಿ ಕಾಣ್ತಾ ಇದ್ದೀನಿ.
ಪತಿಯ ದೀರ್ಘಾಯುಷ್ಯವನ್ನ ನಾನು ಅದರಲ್ಲಿ ಕಾಣ್ತಾ ಇದ್ದೀನಿ ಅಂತ ಹೇಳಿ ಉತ್ತರ ಕೊಡ್ತಾಳೆ. ಅಂದ್ರೆ ಅವಳು ತಿನ್ನೋ ಆಹಾರ, ಗರ್ಭಿಣಿಯ ಆಹಾರ ತಿನ್ಬೇಕಾದ್ರೆ ಅವಳ ಮಾನಸಿಕ ಸ್ಥಿತಿ ಹೇಗಿರ್ಬೇಕು ಅಂತಂದ್ರೆ, ಗರ್ಭಿಣಿ ಬೈಕೆ ಅವಳಿಗೆ ಇಷ್ಟ ಬಂದಿದ್ದೆಲ್ಲ ತಿನ್ಸಿ, ಬೀದಿ ಬದಿಲಿರೋ ಚಾಟ್ ಎಲ್ಲ ತಿನ್ಲಿ, ಅಲ್ಲಿರೋ ಗೋಬಿ ಮಂಚೂರಿನೂ ತಿನ್ಲಿ, ಆಮೇಲಿಂದ ಪಾಪ ಬೈಕೆ ಉಳಿದು ಬಿಡಬಾರ್ದು, ಏನೇನೋ ಹೇಳ್ತೀವಿ ನಾವು. ಆದ್ರೆ ತಿನ್ಬೇಕಾದ್ರೆ ಅವಳ ಮನಸ್ಥಿತಿ ಹೇಗಿರ್ಬೇಕು ಅಂತ ಹೇಳಿದ್ರೆ, ಪ್ರಜಾಂ ಪಶ್ಯಾಮಿ, ನಾನ್ ತಿಂತಿರೋ ಆಹಾರದಲ್ಲಿ ನಾನು ನನ್ನ ಸಂತತಿ ಕಾಣ್ತಾ ಇದ್ದೀನಿ. ಇವತ್ ನಾನು ಏನೇನೋ ಆಹಾರ ತಗೊಂಡ್ರೆ, ಕಲುಷಿತವಾದ ಆಹಾರ ಸೇವನೆ ಮಾಡಿದ್ರೆ ನಾಳೆ ನನ್ ಮಗುಗ್ ತೊಂದ್ರೆ ಆಗತ್ತೆ, ನಾಳೆ ನನ್ ಮಗು ಚೆನ್ನಾಗಿರಲ್ಲ. ಆದ್ರಿಂದ ಇವತ್ ನಾನು ಎಂಥ ಆಹಾರ ತಗೋಬೇಕು ಅಂತ ಹೇಳಿದ್ರೆ, ನನ್ನ ಮಗುವಿನ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಆರೋಗ್ಯ ಚೆನ್ನಾಗಿರುವಂತಹ ಆಹಾರನೇ ನಾನು ತಗೋಬೇಕು ಅನ್ನುವಂತಹ ಮಾನಸಿಕತೆಯನ್ನ ಅವಳು ಇಟ್ಕೊಂಡು ಆಹಾರವನ್ನ ಸ್ವೀಕರಿಸ್ಬೇಕು ಅನ್ನೋದನ್ನ ಆ ಸೀಮಂತೋನ್ನಯನ ಸಂಸ್ಕಾರದಲ್ಲಿ ಹೇಳ್ಕೊಡ್ತಾರೆ. ಆಹಾರ ನೋಡಿದಾಗ ಏನೇನೋ ಕಾಣ್ಬಾರ್ದು, ಅಲ್ಲಿ ನಮ್ ಸಂತಾನ ಕಾಣ್ಬೇಕು, ನಮ್ಮ ಸಂತತಿ ಕಾಣ್ಬೇಕು. ಅದನ್ನ ಕಂಡಾಗ ಮುಂದೆ ಆ ಸಂತತಿ ತುಂಬಾ ಚೆನ್ನಾಗಿರುತ್ತೆ. ಆ ಶರೀರ ಏನಿರುತ್ತೆ, ತಾಯಿಯ ಶರೀರ ಸಾಮಾನ್ಯ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ತನ್ನಲ್ಲಿರುವಂತಹ ಎಲ್ಲ ಪೌಷ್ಟಿಕಾಂಶಗಳನ್ನ, ಎಲ್ಲ ಉತ್ತಮ ಅಂಶಗಳನ್ನ ಗರ್ಭಕ್ಕೆ ಕೊಡುತ್ತೆ. ಆ ಗರ್ಭಕ್ಕೆ ಕೊಟ್ಟು ಉಳಿದಿದ್ದೇ ತಾಯಿ ಶರೀರಕ್ಕೆ ಉಳಿಯುವಂಥದ್ದು. ಅದೇನ್ ಮಾಡುತ್ತೆ, ಮುಂದಿನ ಸಂತತಿಗೆ ಮೊದಲು ಪ್ರೊಟೆಕ್ಷನ್ ಕೊಡುತ್ತೆ, ರಕ್ಷಣೆಯನ್ನ ಕೊಡುತ್ತೆ. ಆದ್ರಿಂದ ತಾಯಿ ಶರೀರದಲ್ಲಿರೋ ಉತ್ತಮ ಅಂಶಗಳನ್ನೇ ಅದು ಅಲ್ಲಿಗೆ ಕೊಡುವಂಥದ್ದು. ಅದಕ್ಕೆ ತಕ್ಕ ಹಾಗೆ ತಾಯಿ ಉತ್ತಮ ಅಂಶಗಳನ್ನ ಎಷ್ಟೆಷ್ಟು ಹೆಚ್ಚು ತಗೊಳ್ತಾಳೆ ಅಷ್ಟಷ್ಟು ಆ ಮಗುವಿಗೆ ದಕ್ತಾ ಹೋಗುತ್ತೆ. ತಾಯಿಗೂ ಕೂಡ ಮುಂದೆ ಪುಷ್ಟಿ ಸಿಗತ್ತೆ. ಡೆಲಿವರಿ ಆದ್ಮೇಲಿಂದ ಮಗುವಿಗೆ ಹಾಲು ಕುಡಿಸೋ ಸಂದರ್ಭದಲ್ಲಿರ್ಬೋದು, ಉಳಿದ ಸಂದರ್ಭಗಳಲ್ಲಿರ್ಬೋದು, ತಾಯಿಯ ಶರೀರದ ಪೋಷಣೆ ಯಾವತ್ತಿನವರೆಗೂ ಮಗುಗ್ ಬೇಕಾಗತ್ತೆ ಅಲ್ಲಿವರೆಗೂ ಕೂಡ ಒಳ್ಳೆಯ ಪೌಷ್ಟಿಕಾಂಶಗಳನ್ನ ಅವಳು ಮಗುವಿಗೆ ಕೊಡೋದಿಕ್ಕೆ ಸಾಧ್ಯ ಇದೆ. ಈ ಶಿಕ್ಷಣ ಎಲ್ಲಿ ಕೊಡ್ತಾರೆ? ಸೀಮಂತೋನ್ನಯನ ಸಂಸ್ಕಾರದಲ್ಲಿ ಕೊಡ್ತಾರೆ. ಕೇವಲ ಶಾರೀರಿಕ ಮಾತ್ರ ಅಲ್ಲ, ಅಲ್ಲಿ ಬೌದ್ಧಿಕವಾಗಿ ಕೂಡ ಅವಳಿಗೆ ಉತ್ತಮವಾದಂತಹ ಪುಸ್ತಕಗಳನ್ನ ಓದೋವಂಥದ್ದು, ಉತ್ತಮವಾದಂತಹ ವಿಷಯಗಳನ್ನ ಮನೆಯಲ್ಲಿರೋರೆಲ್ಲರೂ ಒಂದ್ ಹೊತ್ತು ಕೂತು ಗರ್ಭಿಣಿಯೊಟ್ಟಿಗೆ ಹೇಳೋವಂಥದ್ದು, ಮಾತಾಡೋ ಅಂಥದ್ದು, ಒಳ್ಳೆ ಮಾತುಗಳನ್ನ ಕೇಳಿಸುವಂಥದ್ದು, ವೇದ ಮಂತ್ರಗಳನ್ನ ಕೇಳಿಸುವಂಥದ್ದು, ಸಂಗೀತವನ್ನ ಕೇಳಿಸುವಂಥದ್ದು, ಇವುಗಳನ್ನೆಲ್ಲ ಮಾಡೋದ್ರಿಂದ ಆ ಮಗುವಿನಲ್ಲಿ ಒಂದು ಉತ್ತಮವಾದಂತಹ ಸಂಸ್ಕಾರ, ಉತ್ತಮ ಶಿಕ್ಷಣವನ್ನ ನಾವು ಆ ಮಗುವಿನಲ್ಲಿ ಕಾಣ್ಬೋದು. ಅಷ್ಟು ಮಾತ್ರ ಅಲ್ಲ, ಎಷ್ಟು ಉತ್ತಮವಾದಂತಹ ಪದ್ಧತಿ ಇದೆಲ್ಲ ಅಂತ ಹೇಳಿದ್ರೆ, ಈ ಕ್ರಮಗಳನ್ನೇ ಅನುಸರಿಸ್ಕೊಂಡು ಯಾರು ಬರ್ತಾರೆ ಅವರಿಗೆ ಡೆಲಿವರಿ ಕೂಡ ಅಷ್ಟೇ ಸುಲಭವಾಗಿ ಸರಳವಾಗಿ ಆಗತ್ತೆ. ಅದಿಲ್ಲ ಅಂತ ಹೇಳಿದ್ರೆ ಇವತ್ತು ಸಿಸೇರಿಯನ್ ಮಾಡಿ ಮಗುನ್ ತೆಗೆ ತುಂಬಾ ಸಾಮಾನ್ಯ ಆಗೋಗಿದೆ. ನಾರ್ಮಲ್ ಆಗಿ ಡೆಲಿವರಿ ಆಯ್ತು ಅಂದ್ರೆ ಅದೇ ಒಂದು ವಿಶೇಷ, ಓ ನಾರ್ಮಲ್ ಆಗಿ ಆಗೋಯ್ತಾ ಅಂತ. ಅಲ್ಲ, ಒಂದ್ ಯೋಚನೆ ಮಾಡಿ, ಯಾವ್ದಾದ್ರು ಬೆಕ್ಕು ನಾಯಿ ಯಾವ್ದಕ್ಕಾದ್ರೂ ಸಿಸೇರಿಯನ್ ಮಾಡಿ ಮಗು ತೆಗಿತಾರ? ಇಲ್ಲ, ಎಲ್ಲ ಸಹಜವಾಗಿ ಹುಟ್ಟೋ ಅಂಥದ್ದು. ನಾವು ಮಾತ್ರ ಅಸಹಜವನ್ನೇ ಸಹಜ ಅಂತ ಮಾಡ್ಕೊಂಡಿದೀವಿ. ಯಾಕೆಂದ್ರೆ ಸಹಜವಾಗಿ ನಾವಿಲ್ಲ, ಅದಕ್ ಮುಂಚೆ ಏನ್ ಮಾಡ್ಬೇಕಿತ್ತು ಅದನ್ನ ನಾವು ಮಾಡ್ಲಿಲ್ಲ. ಆದ್ರಿಂದ ಇವತ್ತಿನ ಪರಿಸ್ಥಿತಿ ಹಾಗಾಗಿದೆ. ಇರ್ಲಿ, ಅಲ್ಲಿಗೆ ನಮ್ಮ ಶಿಕ್ಷಣ ಮೊದಲು ಪ್ರಾರಂಭ ಆಗೋದು ಗರ್ಭಾಧಾನದಲ್ಲಿ, ಅದರ ಮುಂದುವರಿಕೆ ಆಗೋದು ಸೀಮಂತೋನ್ನಯನ ಸಂಸ್ಕಾರದಲ್ಲಿ. ಈ ಎರಡು ಸಂಸ್ಕಾರ ತುಂಬಾ ಪ್ರಮುಖವಾದಂಥದ್ದು. ಮಗು ಹುಟ್ಟೋದಕ್ಕೂ ಮುಂಚೆನೆ ಮಾಡುವಂಥದ್ದು. ಒಂದು ಆತ್ಮನ ಪ್ರವೇಶ ಆಗೋದಕ್ಕೂ ಮುಂಚೆ ಮಾಡೋದು, ಇನ್ನೊಂದು ಆತ್ಮನ ಪ್ರವೇಶ ಆದ್ಮೇಲೆ ಮಾಡುವಂಥದ್ದು.